ಸಾರ್ಥಕತೆ ಮೆರೆದ ಯುವಕ ಹನ್ನೆರಡು ಜೀವಗಳಿಗೆ ಬೆಳಕು ತಂದ ಅಂಗಾಂಗ ದಾನ. ಈ ಯುವಕ ಸಾವಿನಲ್ಲೂ ಸಾರ್ಥಕತೆ ಮೆರೆದಿದ್ದಾನೆ. ಈ ಯುವಕನ ಅಂಗಾಂಗಗಳನ್ನ ದಾನ ಮಾಡೋ ಮೂಲಕ ಹನ್ನೆರಡು ಜೀವಗಳಿಗೆ ಈತ ಬೆಳಕನ್ನ ಕೊಟ್ಟಿದ್ದಾನೆ. ಯುವಕನ ಕುಟುಂಬಸ್ಥರಿಂದ ಸಾರ್ಥಕ ಕೆಲಸ ಆಗಿದೆ. ಮೂಲತಃ ದಾವಣಗೆರೆಯ ಗುಡಾಳ ಗ್ರಾಮದ ಯುವಕ ಈತ. ಮಾರ್ಚ್ ಇಪ್ಪತ್ತೆರಡರಂದು ನಾಯಂಡಹಳ್ಳಿ ಸಮೀಪ ಆಕ್ಸಿಡೆಂಟ್ ಆಗಿ ಯುವಕ ದರ್ಶನ್ ಕುಂಬಾರ್ ಸಾವನ್ನಪ್ಪಿರ್ತಾನೆ. ಆ ಯುವಕನ ಬ್ರೈನ್ ಡೆಡ್ ಆಗಿರುತ್ತೆ. ಆ ಸಂದರ್ಭದಲ್ಲೂ ಕೂಡ ಆ ಯುವಕನ ಕುಟುಂಬಸ್ಥರು ಈಗ ಆ ಯುವಕನ ಅಂಗಾಂಗವನ್ನ ಹನ್ನೆರಡು ಜೀವಗಳಿಗೆ ದಾನ ಮಾಡೋ ಮೂಲಕ ಎಲ್ರಿಗೂ ಮಾದರಿಯಾಗಿದ್ದಾರೆ. ಕೂಡಲೇ ಅಂಗಾಂಗ ದಾನಕ್ಕೆ ಒಪ್ಪಿದಂತಹ ದರ್ಶನ್ ತಾಯಿ ಮತ್ತು ಕುಟುಂಬ, ನಮ್ಮ ಮಗ ಬೇರೆಯವರ ಜೀವನದಲ್ಲಿ ಬೆಳಕಾಗ್ಲಿ ಅಂತ ಹೇಳಿ ಕುಟುಂಬ ಅವನ ಅಂಗಾಂಗಗಳನ್ನ ದಾನ ಮಾಡಿದೆ. ಸಮಾಜಕ್ಕೆ ಮಾದರಿಯಾದ ಮೃತ ದರ್ಶನ್ ಕುಟುಂಬಸ್ಥರು.